ಹುಟ್ಟಿದ ಊರಿನಲ್ಲಿ ಇದೀಗ ಡ್ರೋನ್ ಪ್ರತಾಪ್ ಅವರೀಗ ಆರು ಅಡಿ ಕಟೌಟ್ ಕೂಡ ಈಗ ಅವರ ಊರಿನ ಜನರು ನಿರ್ಮಿಸಿದ್ದಾರೆ ವೀಕ್ಷಕರ. ಬನ್ನಿ, ಈ ಒಂದು ವಿಚಾರವನ್ನ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಬಿಗ್ ಬಾಸ್ ಇನ್ನೇನು ಎರಡು ದಿನ ಬಾಕಿ ಇದೆ ಫಿನಾಲೆ ಹಂತವನ್ನ ಈಗ ಗ್ರ್ಯಾಂಡ್ ಫಿನಾಲೆ ಓಪನ್ ಆಗ್ತಾ ಇದೆ ವೀಕ್ಷಕರೇ. ಇದು ಈ ಒಂದು ಸಂದರ್ಭದಲ್ಲಿ ಯಾರು ವಿಜೇತರಾಗ್ತಾರೆ ಎಂಬ ಒಂದು ಸ್ಪರ್ಧೆಯ ಹೆಸರನ್ನು ಕೂಡ ಆಲ್ ಆಲ್ಮೋಸ್ಟ್ ಎಲ್ಲ ಸ್ಪರ್ಧೆಗಳ ಹೆಸರನ್ನು ಕೂಡ ಈಗ ರಿವೀಲ್ ಮಾಡ್ತಾ ಇದ್ದಾರೆ. ಆದರೆ ಇದೀಗ ಡ್ರೋನ್ ಪ್ರತಾಪ್ ಹೆಸರು ಅತಿ ಹೆಚ್ಚಾಗಿ ಬರ್ತಿರೋದು ನೋಡಿದ್ರೆ ಡ್ರೋನ್ ಪ್ರತಾಪ್ ನಿಜಕ್ಕೂ ಗೆಲ್ಲುತ್ತಾರಾ ಎಂಬುದನ್ನು ಕಾದು ನೋಡಬೇಕು. ಇತ್ತ ಹುಟ್ಟ ಊರಿನಲ್ಲಿ ಪ್ರತಾಪ್ ಡ್ರೋನ್ ಪ್ರತಾಪ್ ಒಂದು ಸಣ್ಣ ವಿಚಾರದಿಂದ ದೂರ ಹೋಗಿದ್ರು. ಇವತ್ತು ಕೂಡ ಅಪ್ಪ ಅಮ್ಮನ ಬಳಿ ಸೇರ್ಕೊಂಡಿರಲಿಲ್ಲ. ಆದರೆ ಬಿಗ್ ಬಾಸ್ ಮನೆಗೆ ಒಳಗೆ ಬಂದಂತ ತಕ್ಷಣ ಇದೀಗ ಬಿಗ್ ಬಾಸ್ನಲ್ಲಿ ಅಪ್ಪ ಅಮ್ಮನನ್ನ ಕರೆಸಿ ಮಾತನಾಡಿಸಿದ ಅವರೊಂದು ಸನ್ನಿವೇಶ ನೋಡಿದ್ರೆ ಇವತ್ತು ಕೂಡ ಬಡ ರೈತನ ಮಗ ಈ ರೀತಿ ಒಂದು ಮಟ್ಟದಲ್ಲಿ ಬೆಳೆದಿದ್ದಾನೆ ಅಂತ ಕೆಲವೊಂದಿಷ್ಟು ಅವರ ಅಭಿಮಾನಿಗಳಾಗಿರ್ಬೋದು, ಕರ್ನಾಟಕದ ಜನತೆ ಆಗಿದ ಊರಿನ ಜನರು ಆ ವ್ಯಕ್ತಿಯ ಬಗ್ಗೆ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನು ತಿಳಿದುಕೊಂಡು ಬದಲಾಗಿದ್ದಾರೆ ಅಂತಾನೆ ಹೇಳ್ಬೋದು. ಆತನ ಮೇಲೆ ಯಾರು ಬೇಡ ಅಂತಿದ್ರೋ ಅವರೇ ಈತನನ್ನ ಪ್ರೀತಿಸೋಕೆ ಹೆಚ್ಚು ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಹುಟ್ಟ ಊರಿನಲ್ಲಿ ಆರು ಅಡಿ ಕಟೌಟನ್ನು ನಿರ್ಮಿಸಿ ಪ್ರತಾಪ್ ವಿಜೇತರಾಗಬೇಕು ಎಂಬುದನ್ನ ಪ್ರಾರ್ಥನೆಯನ್ನ ಮಾಡ್ತಿರೋದು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ನಲ್ಲಿ ಇದೀಗ ಅತಿ ಹೆಚ್ಚು ಟಾಪ್ ಅಲ್ಲಿರುವಂತಹ ಸ್ಪರ್ಧೆ ಅಂದ್ರೆ ಅದು ಪ್ರತಾಪ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಿಜಕ್ಕೂ ಪ್ರತಾಪ್ ಗೆಲ್ತಾರಾ ಎಂಬುದನ್ನ ಕೊನೆವರೆಗೂ ನೋಡಬೇಕು ವೀಕ್ಷಕರ. ಇನ್ನೇನು ಎರಡು ದಿನ ಬಾಕಿ ಇದೆ, ಫಿನಾಲೆ ಅದ್ದೂರಿ ಸ್ಟೇಜ್ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುದೀಪ್ ಅಕ್ಕಪಕ್ಕ ನಿಲ್ಲೋದು ಯಾರು ಎಂಬುದನ್ನ ಕಾದು ನೋಡಬೇಕು. ಇಂತಹ ಸಂದರ್ಭದಲ್ಲಿ ಪ್ರತಾಪ್ಗೆ ಆರು ಅಡಿ ಕಟೌಟನ್ನು ಕಟ್ಟಿಸಿ ಇದೀಗ ಅವರ ಅಭಿಮಾನಿಗಳು ಎಲ್ಲೇ ಇದ್ರೂ ಕೂಡ ಅವರ ಅಭಿಮಾನಿಗಳು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ, ಪ್ರತಾಪ್ ಗೆಲ್ಲಬೇಕು, ಪ್ರತಾಪ್ ಗೆಲ್ಲಬೇಕು ಅನ್ನೋದನ್ನ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಗೆಲ್ಲೋದು ಯಾರು? ನೀವೇನಾದರೂ ಪ್ರತಾಪ್ ಸಪೋರ್ಟರ್ಸ್ ಆಗಿದ್ರೆ ದಯಮಾಡಿ ಪ್ರತಾಪ್ ಅವರ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಪ್ರತಾಪ್ ವಿಜೇತರಾಗ್ತಾರಾ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.